ನಮಸ್ತೆ ಕರುನಾಡು, PeepalTVಗೆ ಸ್ವಾಗತ. ಸ್ನೇಹಿತರೆ, ನಾವು ಯಾವುದೇ ವ್ಯಕ್ತಿಗಳನ್ನು, ಒಂದು ಸಂಸ್ಥೆ ಅಥವಾ ಒಂದು ಇಲಾಖೆಗಳನ್ನು ಹೊಗಳೋದು ಮತ್ತು ತೆಗಳೋದು ಆ ವ್ಯಕ್ತಿ, ಆ ಸಂಸ್ಥೆ, ಆ ಇಲಾಖೆ ಸಾರ್ವಜನಿಕರ ಮೇಲೆ ಹೇಗೆ ನಡ್ಕೊಳ್ಳುತ್ತೆ ಅನ್ನೋದರ ಆಧಾರದ ಮೇಲೆ ಅಲ್ವಾ? ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ಜನರೆಲ್ಲ ತುಂಬ ಬೈಕೊಂಡು ಓಡಾಡೋದು ಪೊಲೀಸ್ನವರನ್ನ ಮತ್ತೆ ಪೊಲೀಸ್ ಇಲಾಖೆಯನ್ನ. ಅಯ್ಯೋ, ರೋಡಲ್ಲಿ ಓಡಾಡೋ ಹಾಗೆ ಇಲ್ಲ ಸ್ವಾಮಿ, ಬೈಕನ್ನು ಪಕ್ಕಕ್ಕೆ ಕರೆದು ಎಲ್ಲ ವಿಚಾರಿಸಿ ಕೊನೆಗೆ ಎಲ್ಲ ಇದ್ರೂ ಕೂಡ ಏನಾದರೂ ಒಂದಿಲ್ಲ ಅಂತೇಳಿ 50-100 ಕಸ್ಕೊಂಡ್ಬಿಡ್ತಾರೆ, ತುಂಬ ಲಂಚ ಇಸ್ಕೋತಾರೆ, ಹಾಗೆ ಹೀಗೆ ಇನ್ನೂ ಏನೇನೋ ಕಾರಣ ಕೊಟ್ಟು ಬೈಕೋತೀವಿ. ಕೆಲವೊಮ್ಮೆ ಅವರುಗಳು ಮಾಡಿರುವಂತಹ ಸಹಾಯ, ಸಾಹಸ ಮತ್ತು ಮನುಷ್ಯತ್ವವನ್ನು ನೋಡಿ ಬೈಕೊಂಡು ಓಡಾಡೋ ನಾವುಗಳೆಲ್ಲ ಅವರನ್ನು ಹೊಗಳೋಕೆ ಶುರು ಮಾಡ್ತೀವಿ. ಇದು ನಮ್ಮ ಪೊಲೀಸ್ ಇಲಾಖೆ ಅಂತ ಮೊಬೈಲ್ನಲ್ಲಿ ಸ್ಟೇಟಸ್ ಹಾಕ್ಕೊಂಡು ಕರ್ನಾಟಕ ಪೊಲೀಸ್ ನಮ್ಮ ಹೆಮ್ಮೆ ಅಂತೆಲ್ಲ ಪೋಸ್ಟ್ ಮಾಡಿಕೊಂಡು ಅವರನ್ನು ಗೌರವಿಸ್ತೀವಿ. ಅದಕ್ಕೆ ನಾನು ಮೊದಲು ಹೇಳಿದ್ದು, ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ಜನ ನಮ್ಮನ್ನು ಸ್ವೀಕಾರ ಮಾಡ್ತಾರೆ ಅಂತ. ಇವತ್ತು ಪೊಲೀಸ್ ಇಲಾಖೆಯನ್ನ ಮತ್ತೆ ಹೊಗಳೋ ಸಮಯ ಬಂದಿದೆ. ಹಾಗಾದ್ರೆ ಅದೇನು ಅಂತ ಹೇಳ್ತೀನಿ. ನಾನು ನಾಗಾರ್ಜುನ್ ಹಿರೇಮೆಗಳಗೆರೆ. ಈ ವಿಡಿಯೋ ಹೋಗೋಕ್ಕೂ ಮುಂಚೆ ನೀವಿನ್ನೂ ನಮ್ಮ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ಮೊಬೈಲ್ ಬಂದ ಮೇಲೆ ಜನ ಹಾಳಾದ್ರು ಅಂತ ಕೆಲವರು ಹೇಳ್ತಾರೆ, ಇನ್ನೂ ಕೆಲವರು ತುಂಬಾ ಸಹಾಯವಾಗಿದೆ ಅಂತ ಹೇಳ್ತಾರೆ. ಈ ಮಾತು ಕೂಡ ಸಂದರ್ಭಕ್ಕೆ ಅನುಗುಣವಾದದ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದ್ರೆ ಈ ಮೊಬೈಲ್ನಲ್ಲಿ ಹಾಕೋ ವಾಟ್ಸಪ್ ಸ್ಟೇಟಸ್ನಿಂದ ಒಬ್ಬ ಮಗನನ್ನ ಕಳ್ಕೊಂಡಿರುವಂತಹ ತಾಯಿಗೆ ಪೊಲೀಸ್ ಇಲಾಖೆ ಮತ್ತು ಇತರರ ಸಹಾಯ ಸಿಕ್ಕಿದೆ. ಅದೇನಂದ್ರೆ, ಒಂದು 3-4 ದಿನಗಳ ಹಿಂದೆ ದಾವಣಗೆರೆಯಲ್ಲಿ ಒಬ್ಬ ವಯಸ್ಸಾದ ತಾಯಿ ಕೈಲಿ ಒಂದು ಸಣ್ಣ ಕೈಚೀಲ ಇಟ್ಕೊಂಡು ಟ್ರಾಫಿಕ್ನಲ್ಲಿ ಬಿಳಿ ಬಣ್ಣದ ಟ್ರಾಫಿಕ್ ಪೊಲೀಸ್ ಬಟ್ಟೆ ಹಾಕೊಂಡು ಕರ್ತವ್ಯದಲ್ಲಿ ನಿರತರಾಗಿದ್ದಂತಹ ಪೊಲೀಸ್ ಹತ್ರ ಹೋಗಿ ಆತನನ್ನ ನೋಡ್ತಾ, ನನ್ನ ಮಗ ಈಗ ಇದ್ನ ಕಣಪ್ಪ, ಬಿಳಿ ಪೊಲೀಸ್ ಬಟ್ಟೆ ಹಾಕೊಂಡು ನಿಂತರನೇ ಕೆಲಸ ಮಾಡ್ತಾ ಇದ್ದ, ಅವನು ಅದೃಷ್ಟ ಸರಿ ಇಲ್ಲದೆ ಆಕ್ಸಿಡೆಂಟ್ ಆಗಿ ಸತ್ತು ಹೋದ ಕಣಪ್ಪ ಅಂತ ಆತನ ಮುಂದೆ ಕಣ್ಣೀರು ಹಾಕ್ತಾ ಹೇಳ್ತಾರೆ. ಅದಕ್ಕೆ ಸ್ಪಂದಿಸಿದಂತಹ ಆ ಪೊಲೀಸ್ ಒಮ್ಮೆ ಆ ತಾಯಿಯನ್ನ ನೋಡಿ, ಯಾರಮ್ಮ ನೀನು, ಯಾರು ನಿನ್ನ ಮಗ ಅಂತ ಕೇಳಿದಾಗ ಆ ತಾಯಿ ತನ್ನ ಮಗನ ಹೆಸರು ಕುಬೇರ ಅಂತ ಕಣಪ್ಪ, ಪುತ್ತೂರಿನಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಅಂದಾಗ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಂತಹ ರೇವಣ ಸಿದ್ದಪ್ಪ ಅನ್ನೋರು ಯಾರು ಕುಬೇರನ ಅಂತ ಕೇಳಿದಾಗ ಆ ತಾಯಿ ತನ್ನ ಕೈ ಚೀಲದಲ್ಲಿ ಇಟ್ಕೊಂಡಿದ್ದು ಓಡಾಡ್ತಿದ್ದಂತಹ ಮಗನ ಫೋಟೋ ಮತ್ತೆ ಆಧಾರ್ ಕಾರ್ಡನ್ನು ತೋರಿಸ್ತಾರೆ.
ಮಳಲೇರಕ್ ಹೇಳಿದ್ದ.
ಹ್ಞೂ
ಅಲ್ಲೇ ಮಂಗಳೂರು ಹತ್ರ ಆಕ್ಸಿಡೆಂಟ್ ಇದು ಅದು ಮಲೆಬೆನ್ನೂರು ಹೊನ್ನಾಳ್ ಹತ್ರ ಆಕ್ಸಿಡೆಂಟ್ ಆಗಿದೆ ಆತಪ್ಪ.
ಹ್ಞೂ ಹ್ಞೂ.
ಏನು ಕೊಟ್ಟಿಲ್ಲ ಅವರು, ಏನೋ ಬರ್ಸ್ಬೇಕಿತ್ತಂತ, ನಮಗೆ ಅವು ಏನು ಗೊತ್ತಾಗ್ಲಿಲ್ಲ.
ನೀವು ಮಂಗ್ಳೂರು ಹೋಗಿಲ್ಲ ನೀವು ಅಲ್ಲಿಗೆ?
ಹೋಗಿದ್ವಿ, ಅದೇ ಇದ್ರದ್ದೊಂದು ಕೊಟ್ರು, LSCದು LSC ಮಾಡಿಸಿದ್ದ, ಅದನ್ನೊಂದು ಕೊಟ್ರು.
ಹಾಂ ಹಾಂ ಹಾಂ.
ಆ ಮಂಗಳೂರಿಗೆ ನಮ್ಮ ಅಳಿಯ ಕರ್ಕಂಡ್ ಹೋಗಿದ್ದ. ಕೆಲಸ ಕೊಡ್ತಾವಂದ್ರಪ್ಪ ಇಲ್ಲಿ SB ಆಫೀಸ್ನಾಗ.
ಯಾರಿಗೆ?
ನನಗೆ ಈಗಲ್ಲ, ಅವಾಗಲ್ಲ 10 ವರ್ಷ ಆತಲ್ಲ, ಅವಾಗ ಕೊಡ್ತಾವೆ ಅಂದ್ರ.
ನಿನಗೆ ವಯಸ್ಸು ಎಷ್ಟೀಗ? ಹಾಂ. ಹ್ಞೂ
ನಮ್ಮ ಅಳಿಯ ಬ್ಯಾಡ ಅಂದ್ಬಿಟ್ಟ.
ಹ್ಞೂ.
ನಮ್ಮ ಅಳಿಯ ಬ್ಯಾಡ, ನೀನು ಎಲ್ಲೆಲ್ಲ ಪೊಲೀಸರು ನೋಡಿದ್ರ ಹಬ್ಬ ಅಂತಿ, ಸ್ಟೇಷನ್ ಕೆಲಸ ಮಾಡ್ತೀಯ, ಹುಚ್ಚಿ ಆಗ್ಬಿಡ್ತಿ, ಬ್ಯಾಡ ಅನ್ನಪ್ಪ.
ಹ್ಞೂ
ಈಗ ಮಾನಸಿಕ ಗುಳಿಗೆ ತಗಂತಾರ ನೋಡು.
ಹ್ಞೂ ಹ್ಞೂ
ಈಗ ಅದಕ್ಕ ಹೋಕನ್ ಗುಳಿಗ್ಗಾಗಿನ ಹೋಕನಿದೆ. ಶಾಂತಕುಮಾರ್ ಡಾಕ್ಟ್ರ್ ಇಲ್ಲಿ ಮ್ಯಾಲೆ
ಫೋಟೋ ಕೊಡು, ನಿನ್ನ ಫೋಟೋ ಕೊಡು ಕುಬೇರಂದು.
ಬಾ. ಇದ್ರಾಗ ಯಾಕ ಚೂಗಣ್ಣು ಮಾಡ್ಯಾನಪ್ಪ. ಯಪ್ಪ, ಏನ್ ಮಾಡ್ತೀಯಪ್ಪ ನನ್ ಮಗ. ಬರ್ತಾರಪ್ಪ ಮಂಗಳೂರರು, ಮನ್ ಪೊಲೀಸರು ಬಂದಿದ್ರು. ಬಂದೇ ಬರ್ತಾನ ಪುಣಾತ್ಮ. ಇವನ್ ಇದ್ನಲ್ಲ ಯಾರು,
ಮಾಲ್ತೇಶ್ರಾವ್, ಮಾಲ್ತೇಶ್ರಾವ್.
ಮಾಂತೇಶ್ರಾವ್. ಹ್ಞೂ, ಹೆಂಡ್ತಿ ಮಕ್ಕಳು ಎಲ್ಲಾರು ಬರ್ತಾರಪ್ಪ.
ಹಾಂ ಹಾಂ, ಬರ್ತಾರಾ? ನಾನು ಒಂದು ದಿವಸ ಕುಬೇರನ ಮನೆಗೆ ಇದ್ದು ಬಂದಿದ್ದಮ್ಮ, ಹೋಗಿ ಪುತ್ತೂರಾಗಿದ್ದ ಡ್ಯೂಟಿಗೆ ಹೋದಾಗ ಊಟ ಮಾಡಿಸಿ ಕಳ್ಸಿದ್ ಪಾಪ ಅವನು.
ಹ್ಞೂನಪ್ಪ, ಯಪ್ಪ. ಹ್ಞೂನಪ್ಪ, ಎಲ್ಲರೂ ಹಂಗೇ ನೆನೆಸ್ತಾರ. ಒನ್ನಪ್ಪ ಅಂತ ಇದ್ನಲ್ಲ ಅವನು, ಅನ್ನಪ್ಪ ಈಗ ಅಲ್ಲಿ ಅಲ್ವಲಿಗೆ ಬಂದಾನ.
ಹ್ಞೂ ಹ್ಞೂ ಹಾಂ ಹಾಂ
ಅವನು ಬಂದದ್ದ, ಬಿದ್ದು ಕೈ ಮುರಿದತ್ತ ನೋಡಕ್ ಬಂದಿದ್ರ ಅವರು.
ಹ್ಞೂ ಹ್ಞೂ
ಮೊನ್ನೆ ನಮ್ಮೂರಾಗ ಹಬ್ಬ ಆತ, ಹಬ್ಬಕ್ಕೆ ಎಲ್ಲರೂ ಬಂದಿದ್ರು.
ಹ್ಞೂ
ನಿನ್ನ ಫೋನ್ ನಂಬರು ನಿನ್ನ ಅಡ್ರೆಸ್ ಗೊತ್ತಿಲ್ಲಪ್ಪ, ಕರೆಸ್ತಿದ್ದಿ.
ನನಗೆ ಗೊತ್ತಿಲ್ಲ ಅಂದರೆ ನಾನು ನಿಮಗೆ ನಿಮಗೆ ಪರಿಚಯ ನನಗಿಲ್ಲ. ಹಂಗೆ ಈಗ ಆಕಸ್ಮಿಕವಾಗಿ ಭೇಟಿಯಾಗಿದ್ದು ನಾವು ಈಗ.
ಹ್ಞೂನಪ್ಪ, ಯಪ್ಪ. ನೋಡ, ಭಗವಂತನ ಆಟಪ್ಪ ಎಲ್ಲ ಕಲಿಸಿದ್ದು.
ಹಾಂ ಹ್ಞೂ ಹ್ಞೂ ಆಯ್ತು. ಅಲ್ಲಮ್ಮ, ನಿನಗೆ ಏನು ಹೆಲ್ಪ್ ಬೇಕೋ ನಾವು ಬೇಕಾದ್ರೆ ಮಾಡ್ತೇವೆ ಇಲ್ಲಿ.
ಇದಪ್ಪ ಪೆನ್ಷನ್ ಬರಂಗ್ ಮಾಡ್ತಾವೆ ಅಂತಾರ, ಮಾಡಂಗ ಎಲ್ಲ.
ವಿಚಾರಿಸ್ತೇನಮ್ಮ, ಆಯ್ತಾ? ನಾನು ವಿಚಾರಿಸ್ತೇನೆ, ಆಯ್ತಾ?
ಏನ್ರಿ ಸಾಹೇಬ್ರೆ, ಸ್ವಲ್ಪ ಪೆನ್ಷನ್ ಬರಂಗ್ ಮಾಡ್ರಿ ಅಪ್ಪ.
ಅಮ್ಮ ಮಗ ಮದುವೆ ಆಗಿದ್ನಂತ
ಇಲ್ಲ, ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ.
ಇಲ್ರಿ ಅಪ್ಪ, ಮದ್ವೆ ಆಗಿದ್ದಿಲ್ಲ.
ಕೇಳ್ಬೇಕಾಗಿತ್ತಲ್ಲ.
ಅದೇ ವಿಚಾರಿಸ್ಬೇಕು.
27 ವರ್ಷ, 27 ವರ್ಷದ ಮಗ. ನಾನು 27 ವರ್ಷದಾಗ ಆಗೋದಿಲ್ಲವ, 28ರಾಗ ಮದ್ವೆ ಆಕ್ಕನಿ
ಏನೋ ಒಂದು ವ್ಯವಸ್ಥೆ ಮಾಡ್ಬೇಕತ್ತಲ್ಲ ಇವ್ರು ಯಾರು ಯಾವಾಗ.
ನಮಗೆ ಗೊತ್ತಿಲ್ಲ, ಇವತ್ತೇ ನಾ ಯಮ್ಮ ನೋಡಿರೋದು ನಾನು.
ಅಂದಪ್ಪ.
ಅಮ್ಮ, ಇದು ನಿಮ್ಮ ಮಕ್ಳಿಗೆ ಯಾರು ಬೇರೆ ಮತ್ತೆ ಅಪಾಯಿಂಟ್ ಕೊಟ್ರಾ?
ಇಲ್ರಿ, ಕೊಡ್ಲಿಲ್ಲ, ಏನು ಮಾಡ್ಲಿಲ್ಲ.
ಯಾಕೆ? ಎಲ್ಲಿ, ಯಾವ ಡಿಸ್ಟಿಕ್?
ಇದು ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಗೆ ನಮ್ಮ ಜೊತೆಗೆ ನಮ್ಮ ಬ್ಯಾಚ್ಮೆಂಟ್ ಅಪಾಯಿಂಟ್.
ಹೌದನ?
ಹಾಂ,
ನಾನು ನೆಲ ಕಟ್ಟಿಬಿಟ್ರಿ 2 ವರ್ಷ. ನೆಲ ಕಟ್ಟಿದೆ ಅಂದ್ರ ನೀವು ಮಕ್ಳಿದ್ದಂಗದ್ರಿ, ಒಂದ ಮಾಡಕ್ ಹೋಗ.
ಒಬ್ಬನೇ ಮಗ ಅಲ್ಲ, ಮತ್ತೆ ಯಾರಿಲ್ಲ, ಹೆಣ್ಮಕ್ಳಿಲ್ಲ?
ಹ್ಞೂನ್ರಿ. ಇಲ್ರಿ, ಹೆಣ್ಮಕ್ಳು ಇಬ್ರು ಅದಾರ್ರಿ, ಏನ್
ಹ್ಞೂ,
ಮತ್ತೆ ಅವ್ರಿಗೆ ಕೊಡ್ಬೋದತ್ತಲ್ಲ, ಯಾರಿಗಾರ ಒಬ್ರು ಅಪಾಯಿಂಟ್ ಆಕತ್ತ.
ಮಾಡಕ್ರಿ ಅವ್ರನ್ನ? ಕೊಡ್ಲಿಲ್ರಿ ಅವರು.
ನೀವು ಕಾಣಿಲ್ಲಮ್ಮ, ಹೋಗಿ ಕೊಡ್ತಾರೆ, ಯಾಕೆ ಕೊಡಲ್ಲ?
ಯಪ್ಪ, ನನ್ ಮಗ ಅಂತ ಮಗ ಸಿಗೋದಿಲ್ಲಪ್ಪ.
ಹೆಣ್ಮಕ್ಳು ಹೋಗಿದ್ರಾ?
ಎಲ್ಲ ಸೇಮ್ ನಿನ್ನಂಗೆ ಐತ್ನಪ್ಪ.
ಹೌದೌದು, ಜೊತೆಗಿದ್ದೀವಮ್ಮ, ಜೊತೆಗೆ ಜೊತೆಗೆ ಅಪಾಯಿಂಟ್ ನಾವು.
ಕಲರ್ ಆಗಿಲ್ಲಾರ, ಕಲರ್ ಆಗಿಲ್ಲಾರ ನಿನ್ನಂಗೆ ಐತ್ನಪ್ಪ.
ಜೊತೆಗೆ ಬಿಜಾಪುರದಾಗ ಟ್ರೈನಿಂಗ್ ಮಾಡಿದ್ವ.
ಹ್ಞೂನಪ್ಪ, ಬಿಜಾಪುರದಾಗ ಟ್ರೈನಿಂಗ್ ಮಾಡ್ದ, ಮಂಗ್ಳೂರಾಗ ಡ್ಯೂಟಿ ಮಾಡ್ದ.
ಹ್ಞೂ,
ಅವನು ಇವರು ಮಂಗಳೂರಾಗಿದ್ದಮ್ಮ, ಅಲ್ಲಿಂದ ಬಂದಾನ ಇವನು.
ಹಾ,
ಅಲ್ಲ, ಜೊತೆಗೆ ಬ್ಯಾಚ್ಮೆಂಟ್ ನಾವು, ಜೊತೆಗೆ ಟ್ರೈನಿಂಗ್.
ಹ್ಞೂ, ಈತಂದು ಮಂಗಳೂರೇ ಅಪಾಯಿಂಟ್, ಅಲ್ಲಿಂದ ಈಗ ಮತ್ತೆ ದಾವಣಗೆರೆ ಬಂದಾನ.
ಮಂಗ್ಳೂರಾಗ ಪುತ್ತೂರಾಗ ಡ್ಯೂಟಿ ಮಾಡಿದ್ದ, ಪುತ್ತೂರಾಗ ಮಾಡಿದ್ದ. ಒನ್ನಪ್ಪ ಅವರು, ಮಂತೇಶ್ ರಾವ್ ಅಂತೂ ಬಂದೇ ಬರ್ತಾನಪ್ಪ, ಪುಣಾತ್ಮ ಬರ್ತಾನ.
ಹ್ಞೂ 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 ಇಲ್ಲ, ಒಳ್ಳೆ ಹುಡುಗ ಮಾಂತೇಶ್ವರರಾವ್, ಒಳ್ಳೆ ಹುಡುಗ.
ಏನ್ ಮಾಡ್ತಿ, ಭಾರಿ ಒಳ್ಳೆಯವ್ರಪ್ಪ. ಗಂಡ ಹೆಂಡ್ತಿ ಅವ್ರವ್ವ ಒಂದ್ ತಿಂಗ್ಳು ಕರ್ಕೊಂಡೋಗಿ ಇಟ್ಕೊಂಡಿದ್ರು ಅಲ್ಲೇ.
ಹಾಂ ಹ್ಞೂ,
ಕುಬೇರನ್ ಪೆನ್ಷನ್ ಬರೋ ತನಕ. ಅದೇನ ವ್ಯಾಪಾರ ಚೇಂಜ್ ಮಾಡ್ಸಕತ್ತಂತಲ್ಲಪ್ಪ 3 ದಿವ್ಸದಾಗ.
ಹೌದಾ? ಕೇಳ್ತಾಳೆ, ನಾನು ಮಾಂತೇಶ್ವರಾವ್ಗೆ ಕೇಳ್ತೇನೆ, ನಿಂಗೆ ಫೋನ್ ಮಾಡ್ತಾನೆ, ಆಯಿತಾ?
ಅವಾಗ ಚೇಂಜ್ ಮಾಡಿಸ್ಬೇಕತ್ತಂತ್ರಿ. ಚೇಂಜ್ ಮಾಡ್ಸಿದ್ರ ದುಡ್ಡು ಬರ್ತಿತ್ತಂತ. ನಮಗೆ ನಮ್ಮ ಸಂಕಟದಾಗ ನಾವ್ ಆದ್ವಿ, ಏನು ಮಾಡಿಸ್ಲಿಲ್ಲ.
ಏ, ಅಲ್ಲಮ್ಮ, ಆಯ್ತು, ಅವಾಗ ಸ್ವಲ್ಪ ದಿವಸ ಬಿಡು, ಆಮೇಲೆ ಆದ್ರೂ ಹೋಗಿ ಅವರೇ ಬಂದು ಕರೆದು ಕೊಡ್ಬೇಕಾಯ್ತು ನಿಮಗೆ.
ಆಗ ಕಾನ್ಸ್ಟೇಬಲ್ ರೇವಣಸಿದ್ದಪ್ಪ ಅವರು ಮಾತಾಡಿ, ಈತ ನನ್ನ ಸ್ನೇಹಿತ, ನಾವಿಬ್ರು ಒಂದೇ ಬ್ಯಾಚ್, ಇಬ್ರು ಬಿಜಾಪುರದಲ್ಲಿ ಟ್ರೈನಿಂಗ್ನಲ್ಲಿ ಪರಿಚಯ ಆಗಿದ್ವಿ, ದಕ್ಷಿಣ ಕನ್ನಡ ಜಿಲ್ಲೆಗೆ ಇಬ್ರು ಸೆಲೆಕ್ಟ್ ಆಗಿದ್ವಿ. ಇವನು ಪುತ್ತೂರಿನಲ್ಲಿ ಟ್ರಾಫಿಕ್ ಪೊಲೀಸ್ ಆಗಿ ಕೆಲಸ ಮಾಡ್ತಾ ಇದ್ದ, ನಾನು ಮಂಗಳೂರಿನ ಬಂಟ್ವಾಳ ಟೌನ್ನಲ್ಲಿ ಕೆಲಸ ಮಾಡ್ತಾ ಇದ್ವಿ ಅಂತ ಹೇಳಿ ಆ ತಾಯಿ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡಿಸಿ ಅವ್ರಿಗೆ ಊಟ ಮಾಡಿಸಿ ತನ್ನ ಜೇಬಲ್ಲಿದ್ದಂತಹ 2000 ರೂಪಾಯಿಯನ್ನ ಆ ತಾಯಿಗೆ ಕೊಟ್ಟು, ಇವಾಗ ಯಾರು ನಿನ್ನ ನೋಡ್ಕೋತಾರೆ ಅಂತ ಅಂದಾಗ ಆ ತಾಯಿ ಮಾಲತೇಶ್ ರಾವ್ ಸರ್ ಅನ್ನೋರು ನನಗೆ ಸಹಾಯ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಸರಿ ಅಂತ ಹೇಳಿ ಕಾನ್ಸ್ಟೇಬಲ್ ರೇವಣಸಿದ್ದಪ್ಪ ಅವರು ಅಡ್ರೆಸ್ ಎಲ್ಲ ಇಸ್ಕೊಂಡು ಸರಿ ಹುಷಾರಾಗಿ ಹೋಗಿ ಬನ್ನಿ ಅಮ್ಮ ಅಂತ ಹೇಳಿ ಊರಿಗೆ ಕಳಿಸಿದ್ದಾರೆ. ಆ ತಾಯಿಯ ಹೆಸರು ಕೆಂಚಮ್ಮ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ವಡ್ರಳ್ಳಿ ಅವರು. ಸತ್ತಂತ ಕುಬೇರ ಅವರು B.Ed ಮುಗಿಸಿದ್ರು. 2011ರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿ ನೇಮಕಗೊಂಡಿದ್ರು. 2014ರಲ್ಲಿ ರಜೆಗೆಂದು ಊರಿಗೆ ಬಂದಂತಹ ಕುಬೇರ ಅವರು ಯಾವುದೋ ಕಾರಣದಿಂದ ಮಲೆಬೆನ್ನೂರಿಗೆ ಬಂದಿದ್ರು. ಆ ಸಮಯದಲ್ಲಿ ಮಲೆಬೆನ್ನೂರಿನ ಹತ್ತಿರ ಡಿವೈಡರ್ಗೆ ಹೋಗಿ ಗುದ್ದಿ ಸ್ಥಳದಲ್ಲೇ ಸಾವನ್ನಪ್ಪಿರ್ತಾರೆ. ಇದನ್ನ ಮನದಲ್ಲಿ ಇಟ್ಕೊಂಡಂತಹ ಕಾನ್ಸ್ಟೇಬಲ್ ರೇವಣಸಿದ್ದಪ್ಪ ಮೊಬೈಲ್ನಲ್ಲಿ ಒಂದು ಸ್ಟೇಟಸ್ ಹಾಕಿ, ಯಾರಾದರೂ ಈ ತಾಯಿಗೆ ಸಹಾಯ ಮಾಡಬೇಕು ಅನ್ಸಿದ್ರೆ ತಮ್ಮ ಕೈಲಾದಷ್ಟು ಹಣ ನೀಡಿ ಸಹಾಯ ಮಾಡಿ ಅಂತೇಳಿ ಮಾಲತೇಶ್ ರಾವ್ರವರ ಫೋನ್ ನಂಬರ್ ಮತ್ತೆ ಫೋನ್ ಪೇ ನಂಬರ್ ಅನ್ನು ಹಾಕಿ ಈ ನಂಬರ್ಗೆ ಹಣ ಹಾಕಿ ಅಂತಾರೆ. ಅದನ್ನ ಗಮನಿಸಿದಂತಹ ಆತನ ಪೊಲೀಸ್ ಇಲಾಖೆಯ ಸ್ನೇಹಿತರು ಮತ್ತೆ ಇತರೆ ಸ್ನೇಹಿತರು 500, 1000 ಹೀಗೆ ಕೈಲಾದಷ್ಟು ಹಣವನ್ನ ಆ ಅಕೌಂಟ್ಗೆ ಹಾಕ್ತಾರೆ. ನಂತರ ದಾವಣಗೆರೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಮತ್ತೆ ಹೊಳೆಹೊನ್ನೂರು ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಲಕ್ಷ್ಮೀಪತಿ ಎಂಬವರ ಬಳಿ ಹೋಗಿ ಪರಿಸ್ಥಿತಿ ಬಗ್ಗೆ ಮಾತನಾಡ್ತಾರೆ. ಅವರೂ ಕೂಡ ಕೈಲಾದಷ್ಟು ಸಹಾಯ ಮಾಡ್ತಾರೆ. ನೋಡಿ, ಆ ಒಂದು ಸ್ಟೇಟಸ್ ಆ ಒಂದು ದಿನದಲ್ಲಿ ಕಲೆಕ್ಟ್ ಆದಂತಹ ಹಣ 1,60,000ಕ್ಕಿಂತ ಹೆಚ್ಚು. ಆ ಹಣವನ್ನ ಅಂಚೆ ಇಲಾಖೆಯಲ್ಲಿ 5 ವರ್ಷಕ್ಕೆ ಡೆಪಾಸಿಟ್ ಮಾಡಿಸಿ ಅದರಲ್ಲಿ ಬರುವಂತಹ ಬಡ್ಡಿ ಹಣವನ್ನ ಆ ತಾಯಿ ತನ್ನ ಜೀವನಕ್ಕೆ ಬಳಸ್ಕೊಳ್ಳೋ ಹಾಗೆ ಮಾಡ್ತಾರೆ.
ನಮ್ಮ ಮಗ ವೈಟ್ ಡ್ರೆಸ್ ಯಾರು ಹಾಕಿಂದು ಟ್ರಾಫಿಕ್ ಸ್ಟೇಟಸ್ ಅವನ ಮಾತಾಡ್ಸ್ಬೇಕು
ಟ್ರಾಫಿಕ್ ಡ್ರೈವರ್ಸ್ ಹಾಕಿದ್ರೆ ನನ್ನ ಮಗ ಕುಬೇರ ಅಂತ ಹೇಳಿ ಮಾತಾಡಿಸ್ತಾರೆ.
ನಮ್ಮ ಮಗ ನಿನ್ನಂಗೆ ಅಂತ ಬಂದ್ರು. ಅವಾಗ ಆಕಸ್ಮಿಕವಾಗಿ ನಾನು ವಿಚಾರಿಸ್ದಂಗೆ ಯಾರು ನಿಮ್ಮ ಮಗ ಅಂತ ಹೇಳಿ ಅದನ್ನು ಫೋಟೋ ತೋರಿಸ್ಬಿಟ್ಟು ಹಿಂಗೆ ಎಲ್ಲ ಇದು ಮಾಡೋದು. ಅವಾಗ ನಮ್ಮ.
ಸೆಲ್ಫ್ ಆಕ್ಸಿಡೆಂಟಾ?
ಹೌದು ಸರ್. ಬೆಳಗಿನ ಜಾವ 6 ಗಂಟೆ.
ಯಾವ ವರ್ಷ? 10 ವರ್ಷ ಆಯ್ತು ಈಗ ಹಣ.
ಸ್ನೇಹಿತರೆ, ಸಹಾಯ ಅನ್ನೋದು ಚಿಕ್ಕದೋ ದೊಡ್ಡದು, ಆದರೆ ಸಹಾಯ ಬಯಸಿದ ವ್ಯಕ್ತಿಗೆ ಅವರ ಪರಿಸ್ಥಿತಿಗೆ ಅದು ಗುಡ್ಡದಷ್ಟು ದೊಡ್ಡದು. ಒಂದು ಸ್ಟೇಟಸ್ ಮೂಲಕ ಇಂತಹ ಬೆಳವಣಿಗೆಗೆ ಕಾರಣವಾದ ಪೊಲೀಸ್ ಪೇದೆ ರೇವಣಸಿದ್ದಪ್ಪ ಅವರಿಗೂ ಮತ್ತೆ ಅವರ ಸ್ನೇಹಿತರಿಗೂ ಮತ್ತು ಸಹಾಯ ಮಾಡಿದ ಪೊಲೀಸ್ ಇಲಾಖೆಗೂ ನಮ್ಮ PeepalTVಯಿಂದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.